ನಮಸ್ಕಾರಗಳು ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ಈ ಒಂದು ವಿಡಿಯೋ ಬಂದು ಗೃಹಲಕ್ಷ್ಮಿ ಯೋಜನೆಯ ಆರನೇ ಕಂತಿನ ಹಣದ ಬಗ್ಗೆ. ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಆರನೇ ಕಂತಿನ ಹಣಕ್ಕೆ ಸಂಬಂಧಿಸಿದಂತೆ ಸರ್ಕಾರದ ಕಡೆಯಿಂದ ಒಂದು ರೀತಿಯಲ್ಲಿ ಭಾರಿ ಹೊಡೆತ, ಆರನೇ ಕಂತಿನ ಹಣ ಕ್ಯಾನ್ಸಲ್ ಆಗುವ ಚಾನ್ಸಸ್ ಇದೆ. ಎಲ್ಲರಿಗೂ ಅಲ್ಲ, ಕೆಲವರಿಗೆ. ಅಂದ್ರೆ ಯಾರೆಲ್ಲ ಫೇಕ್ ಅಪ್ಲಿಕೇಶನ್ ಸಲ್ಲಿಸಿದ್ದಾರೋ, ಯಾರೆಲ್ಲ ಸರ್ಕಾರಿ ನೌಕರಿ ಇದ್ದು ಸಹ ಅಪ್ಲಿಕೇಶನ್ ಹಾಕಿದ್ದಾರೋ, ಯಾರೆಲ್ಲ ಫೇಕ್ ರೇಷನ್ ಕಾರ್ಡ್ಗಳನ್ನು ಮಾಡಿ ಅಪ್ಲಿಕೇಶನ್ ಸಲ್ಲಿಸಿದ್ದಾರೋ ಅಂತ ಸರಿಸುಮಾರು 25,000ದಿಂದ 35,000ದಷ್ಟು ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಆರನೇ ಕಂತಿನ ಹಣ ಬರೋದಿಲ್ಲ ಅಂತ ಸರ್ಕಾರದ ಕಡೆಯಿಂದ ಬರುವ ಮಾಹಿತಿ. ಬಟ್ ಇನ್ನೂ ಸಹ ಅಧಿಕೃತವಾಗಿ ರಿಜೆಕ್ಟೆಡ್ ಲಿಸ್ಟ್ ಬರಲಿಲ್ಲ. ರಿಜೆಕ್ಟೆಡ್ ಲಿಸ್ಟ್ ಬಂದ ಕೂಡಲೇ ಚಾನೆಲ್ ಮುಖಾಂತರ ಅಪ್ಡೇಟ್ ನೀಡಲಾಗುವುದು. ಪ್ರಿಯ ವೀಕ್ಷಕರೇ, ಇದಿಷ್ಟು ಗೃಹಲಕ್ಷ್ಮಿ ಯೋಜನೆಯ ಆರನೇ ಕಂತಿನ ಹಣದ ಬಗೆಗಿನ ಒಂದು ಅಪ್ಡೇಟ್. ವೀಕ್ಷಕರೇ, ನೀವೇನು ನನ್ನ ಚಾನೆಲ್ಗೆ ಮೊದಲ ಬಾರಿಗೆ ಬಂದವರಾದರೆ ಅಥವಾ ಇನ್ನೂ ಸಹ ಸಬ್ಸ್ಕ್ರೈಬ್ ಮಾಡದವರಾದರೆ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಚಾನೆಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು. ಜೈ ಕರ್ನಾಟಕ ಮಾತೆ, ಕನ್ನಡಾಂಬೆಗೆ ಜಯವಾಗಲಿ.